ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri Kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ನಾವು KSET ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂತಹ ಬೋಧನಾ ನೈಪುಣ್ಯತೆ ಅಥವಾ ಟೀಚಿಂಗ್ ಆಪ್ಟಿಟ್ಯೂಡ್ ಕುರಿತು ಒಂದಿಷ್ಟು MCQ ಮಾದರಿಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಕುರಿತು ಕೇಳಿರುವಂತಹ ಮತ್ತು ಕೇಳಬಹುದಾದಂಥ ಒಂದಿಷ್ಟು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಉನ್ನತ ಶಿಕ್ಷಣ ವ್ಯವಸ್ಥೆ ಮೇಲೂ ಕೂಡ ನಮಗೆ ಪ್ರಶ್ನೆಗಳು ಬಹಳಷ್ಟು ಬರೋ ಸಾಧ್ಯತೆ ಇರೋದ್ರಿಂದ ಈ ಒಂದು ಸೆಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆ ಸಂಪೂರ್ಣದ ಮಾಹಿತಿ ನೀವಿಲ್ಲಿ ತಿಳ್ಕೊತೀರಾ. ಸೊ I hope ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ತರಗತಿಯ ವೀಕ್ಷಣೆ ಮಾಡ್ತಿದ್ದೀರಿ ಅಂತ ಭಾವಿಸ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡೋಂಥ ಅಭ್ಯರ್ಥಿಗಳು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ. ಇವತ್ತಿನ ಸೆಷನನ್ನು ಆರಂಭಿಸೋಣ. ಸೊ ಮೊದಲೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ರಕ್ಷಣಾ ವಿಶ್ವವಿದ್ಯಾಲಯವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು ಅಂತ ಕೇಳ್ತಿದ್ದಾರೆ. ಪ್ರಶ್ನೆ ಇನ್ನೊಮ್ಮೆ, ಭಾರತದಲ್ಲಿ ಪ್ರಥಮ ರಕ್ಷಣಾ ವಿಶ್ವವಿದ್ಯಾಲಯವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಆಪ್ಷನ್ಗಳಲ್ಲಿ ಗೋವಾ, ರಾಜಸ್ಥಾನ್, ಹರಿಯಾಣ, ಕರ್ನಾಟಕ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಹರಿಯಾಣ, ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಸೊ ಹರಿಯಾಣ ರಾಜ್ಯದಲ್ಲಿ ಭಾರತದಲ್ಲಿ ಪ್ರಪ್ರಥಮ ರಕ್ಷಣಾ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಲಾಗಿದೆ. ಎಲ್ಲಿ? ಹರಿಯಾಣದಲ್ಲಿ ಭಾರತದ ಪ್ರಪ್ರಥಮ ರಕ್ಷಣಾ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಲಾಗಿದೆ. ಸೊ ಪ್ರಶ್ನೆ 2, ಭಾರತದಲ್ಲಿ ಇರುವ ಪ್ರಸ್ತುತ EMRC ಸಂಸ್ಥೆಗಳೆಷ್ಟು ಅಂತ ಕೇಳ್ತಿದ್ದಾರೆ. ಸೊ ಭಾರತದಲ್ಲಿ ಪ್ರಸ್ತುತದಲ್ಲಿ ಇರುವಂತಹ EMRC ಸಂಸ್ಥೆಗಳು ಎಷ್ಟು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ 25, 23, 22, 80 ಎಂಬ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಅಂತ ಬಂದಾಗ 22 ಸ್ನೇಹಿತರೆ. ಸೊ ಪ್ರಸ್ತುತ ಭಾರತದಲ್ಲಿ ನಾವು EMRC ಸಂಸ್ಥೆಗಳು ಎಷ್ಟು ಅಂತಂದರೆ 22 ಇದ್ದಾವೆ. ಹಾಗಾದರೆ ಈ EMRC ಅಂತಂದರೆ ಏನು ಅಂತ ನೀವು ಕೇಳೋದಾದರೆ ಎಜುಕೇಷ್ನಲ್ ಮಲ್ಟಿಮೀಡಿಯಾ ರಿಸರ್ಚ್ ಸೆಂಟರ್ ಅಂತ ಅರ್ಥ. ಎಜುಕೇಷ್ನಲ್ ಮಲ್ಟಿಮೀಡಿಯಾ ರಿಸರ್ಚ್ ಸೆಂಟರ್ಗಳು ಭಾರತದಲ್ಲಿ ಪ್ರಸ್ತುತ ಎಷ್ಟಿದ್ದಾವೆ ಅಂದರೆ 22 ಇದ್ದಾವೆ. ಸೊ ಫುಲ್ ಫಾರ್ಮ್ ಕೂಡ ನಮಗೆ ಕೇಳುವಂಥ ಸಾಧ್ಯತೆ ಇರೋದ್ರಿಂದ EMRC ಅಂದರೆ ಏನು ಅಂತ ಕೂಡ ಕೇಳಬಹುದು. ಸೊ ನೆನ್ಪಿಟ್ಕೊಳ್ಳಿ, ಎಜುಕೇಷ್ನಲ್ ಮಲ್ಟಿಮೀಡಿಯಾ ರಿಸರ್ಚ್ ಸೆಂಟರ್ ಅಂತ ಅರ್ಥ.
ಸೊ ಪ್ರಶ್ನೆ 3, ದೂರ ಶಿಕ್ಷಣ ಹಾಗೂ ಮುಕ್ತ ಶಿಕ್ಷಣಕ್ಕಾಗಿ ಇರುವ ಜಗತ್ತಿನ ಏಕೈಕ ಇಂಟರ್ ಗೌರ್ಮೆಂಟಲ್ ಆರ್ಗನೈಜೇಷನ್ಸ್ ಯಾವುದು ಅಂತ ಕೇಳ್ತಿದ್ದಾರೆ. ದೂರ ಶಿಕ್ಷಣ ಇರ್ಬೋದು ಅಥವಾ ಮುಕ್ತ ಶಿಕ್ಷಣ ಇರ್ಬೋದು. ಸೊ ಇವೆರಡೂ ಶಿಕ್ಷಣಕ್ಕಾಗಿ ಇಡೀ ಜಗತ್ತಿನಲ್ಲೇ ಇರುವಂಥ ಏಕೈಕ ಇಂಟರ್ ಗೌರ್ಮೆಂಟಲ್ ಆರ್ಗನೈಜೇಷನ್ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಇಂಟರ್ ಗೌರ್ಮೆಂಟಲ್ ಆರ್ಗನೈಜೇಷನ್ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ಗಳನ್ನು ನೀವಿಲ್ಲಿ ಗಮನಿಸ್ತಿದ್ದೀರಿ ಅಂತ ಭಾವಿಸ್ತೇನೆ. ಸೊ ಇದರಲ್ಲಿ ಯಾವುದು ಹಾಗಾದರೆ ಜಗತ್ತಿನ ಏಕೈಕ ಇಂಟರ್ ಗೌರ್ಮೆಂಟಲ್ ಆರ್ಗನೈಜೇಷನ್ ಅಂತಂದರೆ ಅದು ಕಾಮನ್ವೆಲ್ತ್ ಆಫ್ ಲರ್ನಿಂಗ್ ಅಂದರೆ COL. ಇದು ದೂರ ಶಿಕ್ಷಣ ಮತ್ತು ಮುಕ್ತ ಶಿಕ್ಷಣಕ್ಕಾಗಿ ಇರುವಂತಹ ಜಗತ್ತಿನ ಏಕೈಕ ಇಂಟರ್ ಗೌರ್ಮೆಂಟಲ್ ಆರ್ಗನೈಜೇಷನ್ ಆಗಿದೆ. ಯಾವುದು? Commonwealth of Learning, COL. So ಮುಂದಿನ ಪ್ರಶ್ನೆ. ಸೊ ಇಲ್ಲಿ ಪ್ರಶ್ನೆಗಿಂತ ನೇರವಾಗಿ ಉತ್ತರಗಳ ಸಮೇತ ಕೊಟ್ಟಿದ್ದಾರೆ. UGCಯ 6 ಪ್ರಾದೇಶಿಕ ಕಚೇರಿಗಳನ್ನು ಹೊಂದಿದೆ. ಸೊ ಯಾವುದಂದರೆ ಅದು ಪುಣೆ, ಹೈದರಾಬಾದ್, ಕಲ್ಕತ್ತಾ, ಭೋಪಾಲ್, ಗೌಹಾತಿ, ಬೆಂಗಳೂರು. ಸೊ ಪ್ರಶ್ನೆಯಾಗಿ ಬರ್ಬೋದು, UGC ಹೊಂದಿರುವಂಥ 6 ಪ್ರಾದೇಶಿಕ ಕಚೇರಿಗಳು ಯಾವುವು ಅಂತಂದರೆ ಪುಣೆ, ಹೈದರಾಬಾದ್, ಕಲ್ಕತ್ತಾ, ಭೋಪಾಲ್, ಗೌಹಾತಿ, ಬೆಂಗಳೂರು. ಸೊ ಇವು 6 UGC ಹೊಂದಿದಂತಹ ಪ್ರಾದೇಶಿಕ ಕಚೇರಿಗಳಾಗಿವೆ. ಸೊ UGC ಮೇಲೆ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ಕೇಳೋದ್ರಿಂದ ಮುಂದಿನ ಸೆಷನ್ಲಿ ಈ ಒಂದು UGCಯ ಕುರಿತು ಹೆಚ್ಚಿನ ವಿಚಾರಧಾರೆಗಳನ್ನು ಚರ್ಚೆ ಮಾಡೋಣ. ಸೊ ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ವಿಶ್ವವಿದ್ಯಾಲಯ ಇರುವಂಥ ರಾಜ್ಯ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಭಾರತದಲ್ಲಿ ಅತಿ ಹೆಚ್ಚು ವಿಶ್ವವಿದ್ಯಾಲಯ ಹೊಂದಿರುವಂಥ ರಾಜ್ಯ ಯಾವುದು? ಆಯ್ಕೆಗಳಲ್ಲಿ ತಮಿಳುನಾಡು, ರಾಜಸ್ಥಾನ್, ಕರ್ನಾಟಕ, ಉತ್ತರ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸೊ ಯಾವುದು ಸರಿಯಾದ ಉತ್ತರ ಅಂತ ಬಂದಾಗ ತಮಿಳುನಾಡು. ತಮಿಳುನಾಡು ಭಾರತದಲ್ಲೇ ಅತಿ ಹೆಚ್ಚು ವಿಶ್ವವಿದ್ಯಾಲಯವನ್ನು ಹೊಂದಿರುವಂಥ ರಾಜ್ಯವಾಗಿದೆ. ನೆನ್ಪಿಟ್ಕೊಳ್ಳಿ, ಭಾರತದಲ್ಲಿಯೇ ಅತಿ ಹೆಚ್ಚು ವಿಶ್ವವಿದ್ಯಾಲಯಗಳನ್ನು ಹೊಂದಿರುವಂಥ ರಾಜ್ಯ ಯಾವುದಂದರೆ ಅದು ತಮಿಳುನಾಡು. ಸೊ ಮುಂದಿನ ಪ್ರಶ್ನೆ, ನ್ಯಾಕ್ ವಿಸ್ತೃತ ರೂಪ NAAC ಇದರ ವಿಸ್ತೃತ ರೂಪ ಏನಂತ ಕೇಳಿದರೆ ಶಾರ್ಟ್ ಫಾರ್ಮ್ ಆಗಿ ನಾವು ಇದನ್ನು ನ್ಯಾಕ್ ಅಂತ ಕರಿತೇವೆ. ಸೊ ನ್ಯಾಕ್ನ ಫುಲ್ ಫಾರ್ಮ್ ಏನು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ National Assessment and Accreditation Committee ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸೆಕೆಂಡ್ ಆಪ್ಷನ್ನಲ್ಲಿ National Accreditation and Assessment Council ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂರನೇ ಆಯ್ಕೆಗಳಲ್ಲಿ National Assessment and Accredited Council ಅಂತ ಕೊಟ್ಟಿದ್ದಾರೆ. ಸೊ ನಾಲ್ಕನೇ ಆಯ್ಕೆಗಳಲ್ಲಿ National Assessment and Accreditation Council ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಯಾವುದು ಸರಿಯಾದ ಉತ್ತರ? NAAC. ಇದರ ವಿಸ್ತೃತ ರೂಪ ಏನಂತಂದರೆ National Assessment and Accreditation Council ಅಂತ ಅರ್ಥ. ನಾಲ್ಕನೇ ಒಂದು ಆಯ್ಕೆ ಸರಿಯಾದ ಉತ್ತರ ಆಗುತ್ತೆ. National Assessment and Accreditation Council ಅಂತ ಕರಿತೇವೆ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಯಾಕಂದರೆ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ರೀತಿಯಾದಂಥ ಫುಲ್ ಫಾರ್ಮ್ಗಳನ್ನು, ಅಂದರೆ ವಿಸ್ತೃತ ರೂಪವಂಥ ಪ್ರಶ್ನೆಗಳನ್ನು ನಾವು ತುಂಬ ನೋಡಬಹುದು. ಹೀಗಾಗಿ ಇದರ ಶಾರ್ಟ್ ಫಾರ್ಮ್ ಅಂತ ಬಂದರೆ NAAC ಆಗುತ್ತೆ, ಫುಲ್ ಫಾರ್ಮ್ ಅಂತ ಬಂದರೆ National Assessment and Accreditation Council ಅಂತ ಕರಿತೇವೆ. ಸೊ ಪ್ರಶ್ನೆ 7, IIAS ಅಂದರೆ Indian Institute of Advance Study, ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. IIAS ಇದರ ಒಂದು ಕೇಂದ್ರ ಕಚೇರಿ ಎಲ್ಲಿದೆ? ಆಯ್ಕೆಗಳಲ್ಲಿ ಶಿಮ್ಲಾ, ಬೆಂಗಳೂರು, ದೆಹಲಿ, ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಈ IIAS ಇದರ ಒಂದು ಕೇಂದ್ರ ಕಚೇರಿಯನ್ನು ನಾವು ಶಿಮ್ಲಾದಲ್ಲಿ ನೋಡಬಹುದು. ಸೊ ಶಿಮ್ಲಾ ಫಸ್ಟ್ ಆಯ್ಕೆ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ IIAS ಇದರ ಫುಲ್ ಫಾರ್ಮ್ ಏನಾಗುತ್ತೆ? Indian Institute of Advanced Study. So ಈಗಾಗಲೇ ಹೇಳಿದೆ ನಾನು, ಈ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಫುಲ್ ಫಾರ್ಮ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ನಾವು ನಿರೀಕ್ಷಿಸಬಹುದು. ಸೊ ಇಲ್ಲಿ IIAS ಅಂದರೆ Indian Institute of Advanced Study. So ಇದರ ಒಂದು ಕೇಂದ್ರ ಕಚೇರಿಯಲ್ಲಿದೆ, ಶಿಮ್ಲಾದಲ್ಲಿದೆ. ಸೊ ಮುಂದಿನ ಪ್ರಶ್ನೆ, NTTC, D.Ed, B.Ed, M.Ed, BPEd, P.Ed ಮುಂತಾದ ಕೋರ್ಸ್ ಮಾನಕ ನಿಗದಿಪಡಿಸುವ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ. NTTC, D.Ed ಇರ್ಬೋದು, B.Ed ಇರ್ಬೋದು, M.Ed, PPEd ಮತ್ತು P.Ed. So ಎಲ್ಲ ವೃತ್ತಿಪರ ಕೋರ್ಸ್ಗಳ ಮಾನಕ ನಿಗದಿಪಡಿಸುವಂಥ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳಲ್ಲಿ ನೀವು ನೋಡ್ತಿರ್ಬೋದು, NCTE ಅಂತ ಕೊಟ್ಟಿದ್ದಾರೆ, MCI ಅಂತ ಕೊಟ್ಟಿದ್ದಾರೆ, NCRI ಅಂತ ಕೊಟ್ಟಿದ್ದಾರೆ, ಹಾಗೆ EMRC ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಸರಿಯಾದ ಉತ್ತರ ಅಂತ ಬಂದಾಗ NCTE. ಈ NCT, NTTC ಇರ್ಬೋದು, D.Ed ಇರ್ಬೋದು, B.Ed ಇರ್ಬೋದು, M.Ed ಇರ್ಬೋದು, BPEd ಇರ್ಬೋದು ಮತ್ತು P.Ed ಇರ್ಬೋದು. ಸೊ ಎಲ್ಲ ವೃತ್ತಿ ಕೋರ್ಸ್ಗಳ ಮಾನಕ ನಿಗದಿಪಡಿಸುವಂಥ ಸಂಸ್ಥೆಯಾಗಿದೆ. ಸೊ ಹಾಗೆ ಈ NCTEಯ ಫುಲ್ ಫಾರ್ಮ್ ಏನಂತ ನೋಡೋದಾದರೆ National Council for Teacher Education ಅಂತ ಅರ್ಥ. National Council for Teacher Education ಇದು ಈ ಎಲ್ಲ ವೃತ್ತಿಪರ ಕೋರ್ಸ್ಗಳ ಮಾನಕ ನಿಗದಿಪಡಿಸುವಂಥ ಸಂಸ್ಥೆಯಾಗಿದೆ. ಸೊ ಇದರ ವಿಸ್ತೃತ ರೂಪ ಅಂತ ಬಂದರೆ National Council for Teacher Education ಅಂತ ಆಗತ್ತೆ. ಸೊ ಮುಂದಿನ ಪ್ರಶ್ನೆ, ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥ ಸಂಸ್ಥೆ ಯಾವುದು ಅಂತ ಕೇಳ್ತಿದ್ದಾರೆ. ಮೆಡಿಕಲ್ಗೆ ಸಂಬಂಧಿಸಿದಂಥ ಪ್ರಶ್ನೆಯಾಗಿದೆ ನೋಡಿ. ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಇರ್ಬೋದು ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥ ಸಂಸ್ಥೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ MCI ಹಾಗೆ CMR university ಅಂತ ಕೊಟ್ಟಿದ್ದಾರೆ, MHRD ಅಂತ ಕೊಟ್ಟಿದ್ದಾರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಯೂಶಲಿ ಈ ವೈದ್ಯಕೀಯ ಶಿಕ್ಷಣ ಅನ್ನೋದು ಇದೊಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ ಆಗಿರೋದ್ರಿಂದ ನಾಲ್ಕನೇ ಆಯ್ಕೆಯನ್ನು ನಾವಿಲ್ಲಿ ತಪ್ಪಾಗಿ ಹಾಕುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಈ ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಮಾನಕಗಳನ್ನು ನಿಗದಿಪಡಿಸುವಂಥ ಸಂಸ್ಥೆ ಯಾವುದು ಅಂತ ಬಂದರೆ ಅದು MCI. MCI ಸಂಸ್ಥೆ ಮಾತ್ರ ಈ ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥ ಸಂಸ್ಥೆಯಾಗಿದೆ. ಹಾಗಾದರೆ MCI ಅಂದ್ರೇನು? ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಅರ್ಥ. ಏನು? ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತಂದರೆ ಅದು ಶಾರ್ಟ್ ಫಾರ್ಮಲ್ಲಿ MCI ಆಗುತ್ತೆ. ಸೊ ಇದು ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಇರ್ಬೋದು ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥ ಸಂಸ್ಥೆಯಾಗಿದೆ. ಸೊ ಮುಂದಿನ ಪ್ರಶ್ನೆ, ತಾಂತ್ರಿಕ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವವರು ಯಾರು ಅಂತ ಕೇಳ್ತಿದ್ದಾರೆ. ತಾಂತ್ರಿಕ ಶಿಕ್ಷಣದ ಅಭಿವೃದ್ಧಿ ಇರ್ಬೋದು ಮತ್ತು ಮಾನಕಗಳನ್ನು ನಿಗದಿಪಡಿಸುವವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಇಲ್ಲಿ AICTE, NCVT, NCTE ಮತ್ತು NTTC ಎಂಬ ಆಯ್ಕೆಗಳನ್ನು ನೋಡ್ಬೋದು ಇಲ್ಲಿ. ಆದರೆ ಈ ತಾಂತ್ರಿಕ ಶಿಕ್ಷಣದ ಅಂದರೆ ಇಂಜಿನಿಯರಿಂಗ್ ಎಜುಕೇಷನ್ ಕುರಿತು ಅಭಿವೃದ್ಧಿ ಇರ್ಬೋದು ಹಾಗೆ ಮಾನಕಗಳನ್ನು ನಿಗದಿಪಡಿಸುವಂತಹ ಸಂಸ್ಥೆ ಯಾವುದಂದರೆ ಅದು AICTE, ಅಂದರೆ All India Council of Technical Education. All India Council of Technical Education ಎಂಬ ಸಂಸ್ಥೆ ಈ ತಾಂತ್ರಿಕ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸ್ತದೆ. ಸೊ ವಿಶೇಷವಾಗಿ ಇಲ್ಲಿ ನೆನ್ಪಿಟ್ಕೊಳ್ಳಿ, ಇಂಜಿನಿಯರಿಂಗ್ ಶಿಕ್ಷಣದ ಕುರಿತು ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವಂಥ ಸಂಸ್ಥೆ ಯಾವುದಂದರೆ All India Council of Technical Education. ಹಾಗೆ ಈ ವೈದ್ಯಕೀಯ ಶಿಕ್ಷಣದ ಅಭಿವೃದ್ಧಿ ಮತ್ತು ಮಾನಕಗಳನ್ನು ನಿಗದಿಪಡಿಸುವ ಸಂಸ್ಥೆ ಯಾವುದಂದರೆ MCI ಅಂದರೆ Medical Council of India. So ಅದೇ ರೀತಿಯಾಗಿ NTTC ಹಾಗೆ D.Ed, B.Ed, M.Ed ಮತ್ತು BPEd, P.Ed ಈ ಎಲ್ಲ ವೃತ್ತಿಪರ ಕೋರ್ಸ್ಗಳ ಮಾನಕ ನಿಗದಿಪಡಿಸುವಂಥ ಸಂಸ್ಥೆ ಅಂತ ಬಂದರೆ ಅದು NCTE ಅಂದರೆ National Council for Teacher Education. So ಈ ಒಂದು ಸಂಸ್ಥೆ ಇದು NTTC, D.Ed, B.Ed, M.Ed, BPEd ಮತ್ತು P.Ed ಈ ವೃತ್ತಿಪರ ಕೋರ್ಸ್ಗಳ ಮಾನಕ ನಿಗದಿಪಡಿಸುವಂಥ ಸಂಸ್ಥೆಯಾಗಿದೆ. ಸೊ ಈ ಮೂರು ವಿಷಯಗಳನ್ನು ನೀವು ಇಲ್ಲಿ ಸರಿಯಾಗಿ ಗಮನಿಸಬೇಕಾಗತ್ತೆ.
ಸೊ ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ಪ್ರಮುಖ ಒಂದು 10 ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ವಿ. ಸೊ ಮುಂದಿನ ಭಾಗದಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಮತ್ತು ಅದಕ್ಕೆ ಸೂಕ್ತ ಉದಾಹರಣೆಗಳೊಂದಿಗೆ ಚರ್ಚೆ ಮಾಡ್ತಾ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನೀವು ನಮ್ಮ ಟೆಲಿಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನೀವು ಇನ್ನಷ್ಟು ವಿಷಯಗಳನ್ನು ತಿಳ್ಕೊಬೋದು. ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಅಥವಾ ಈ ವಿಡಿಯೋದ ಮೇಲೆ ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸಿದೆ ನೋಡಿ, ಇದರ ಮೇಲೆ ಸ್ಕ್ಯಾನ್ ಮಾಡಿದ್ರೂ ಕೂಡ ನಿಮಗೆ ಡೈರೆಕ್ಟಾಗಿ ನಮ್ಮ ಚಾನಲ್ನ ಓಪನ್ ಮಾಡ್ಕೋಬಹುದು. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಶುಲ್ಕ ಸಹಿತವಾದಂಥ ನೋಟ್ಸ್ಗಳಿಗಾಗಿ ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಮಾಡೋ ಮೂಲಕ ಪಡಿಬಹುದು. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.